ಏನು ಬಿ ಕುಪ್ಪಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಏನು ಈ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿಯಾಗಿದೆ ಇದಕ್ಕೆ ಕಾರಣ ಅರಣ್ಯ ಇಲಾಖೆಯ ಕುತಂತ್ರ ಮತ್ತು ಕಂದಾಯ ಇಲಾಖೆ ಮತ್ತು ಇಲ್ಲಿಯ ರಾಜಕಾರಣಿಗಳ ವ್ಯತ್ಯಾಸದಿಂದ ಹಿಂಗ ಎಲ್ಲ ಆಗ್ತಾ ಇದೆ ಏನಕ್ಕೆ ಅಂತೇಳಿದ್ರೆ ಬ್ರಿಟಿಷ್ ಕಾಲದಿಂದಲೂ ಕೂಡ ಇಲ್ಲಿ ವಾಸವಿದ್ದಂಥ ಜನಗಳಿಗೆ ಇವತ್ತಿಗೂ ಕೂಡ ಹಕ್ಕುಪತ್ರ ಕೊಡದೆ ಅವರು ಬೆಳೆ ಬೆಳೆದಾಗ ಆ ಬೆಳೆಯನ್ನು ಅರಣ್ಯದ ಅರಣ್ಯ ಪ್ರಾಣಿಗಳು ತಿಂದ್ಕೊಂಡು ಅಥವಾ ಆನೆ ಬಂದು ತಿನ್ಕೊಂಡ್ರೆ ಆಗಲಿ ಹುಲಿ ಬಂದು ತಿನ್ಕೊಂಡಾಗಲಿ ಚಿರಿತಾಗ ಬಂದು ಪ್ರಾಣಿಗಳು ತಿಂದ್ಕೊಂಡ್ರಾಗಲಿ ನೀವು ಅರಣ್ಯ ಪ್ರದೇಶದಲ್ಲಿ ವಾಸ ಇದ್ದೀರಿ ಹಾಗಾಗಿ ನಿಮಗೆ ಸೌಲಭ್ಯಗಳು ಕೊಡೋಕ್ಕಾಗಲ್ಲ ಮತ್ತು ನಿಮಗೆ ಪರಿಹಾರ ಕೊಡೋಕ್ಕಾಗಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ ಆದರೆ ಅಲ್ಲಿಯ ರೈತರು ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅಲ್ಲಿಯ ಈಗಾಗಲೇ ಅಲ್ಲಿ ಹಕ್ಕುಪಕ್ಕವನ್ನು ಕೊಟ್ಟು ಅರಣ್ಯ ಅಧಿಕಾರಿಗಳು ತನ್ನ ರಾಜ್ಯ ಹೆದ್ದಾರಿಗಳಲ್ಲಿ ಏನಾದರೂ ಟ್ರೈನ್ ಮಾಡಿಕೊಂಡು ಅಥವಾ ರೈತರು ತಂಬಿ ಅಳವಡಿಸಿದ್ರೆ ಇಲ್ಲಿಯ ರೈತರು ಸುಲಲಿತವಾಗಿ ಬದುಕಬಹುದು ಇಲ್ಲದಿದ್ದ ಪಕ್ಷದಲ್ಲಿ ಇಲ್ಲಿಯ ತಂಗೆ ಹೇಳುವುದರಲ್ಲಿ ಇರೋದು ಮಾತೇ ಇಲ್ಲ ಆ ಥರ ಪರಿಸ್ಥಿತಿಯನ್ನು ಈಗಾಗಲೇ ತಂದೊಡ್ಡಿದೆ ರೈತರು ಈಗಾಗಲೇ ಸುಮಾರು ಬೆಳೆಗಳನ್ನು ನಿಲ್ಲಿಸಿದ್ದಾರೆ ಈ ಬೆಳೆ ನಿಲ್ಲಿಸೋಕ್ಕೆ ಕಾರಣ ಕಾಡು ಪ್ರಾಣಿಗಳಿಂದ ಹಾವಳಿಯಿಂದ ಇದನ್ನು ಕಾಯೋಕ್ಕೂ ಆಗಲ್ಲ ವರ್ಷದಲ್ಲಿ ಆರು ತಿಂಗಳ ಕಾಲ ಬರೀ ಅಟ್ಟು ಮಲಗೋದೇ ಆಗಿದೆ ರೈತರಿಗೆ ಇದನ್ನು ತಪ್ಪಿಸಬೇಕು ಮಾನ್ಯ ಕಂದಾಯ ಸಚಿವರು ಇದನ್ನು ಗಮನಿಸಬೇಕು ಇಲ್ಲಿಯ ಶಾಸಕರು ಇದನ್ನು ಗಮನಿಸಬೇಕು ಅಲ್ಲಿಯ ನಿವಾಸಿಗಳಿಗೆ ರೈಲ್ವೆ ಕಂಬೆಯನ್ನು ಅಳವಡಿಸಿ ಅಲ್ಲಿಯ ಕಾಡು ಹಕ್ಕುಪತ್ರವನ್ನು ಕೊಡಬೇಕು ಮತ್ತು ಅವರಿಗೆ ಪರಿಹಾರ ರೂಪವನ್ನು ಪರಿಹಾರ ರೂಪವನ್ನು ತಲುಪಿಸುವ ಹಾಗೆ ಮಾಡಿದರೆ ಮಾತ್ರ ಅಲ್ಲಿಯ ರೈತರು ಬದುಕಲಿಕ್ಕಾಗತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಭಾರತೀಯ ಕಿಸಾನ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ